ಆಟಗಾರ ಗುಲಾಬಿ ಬಣ್ಣದ ಅಂಗಿಯನ್ನು ತೊಟ್ಟ ಅಂಕವಿಲ್ಲದೆ ವಾಪಸಾತಿ. ದಾಳಿಯಲ್ಲಿ ಗಣಪಣ್ಣ, ಅತ್ಯಂತ ಹಿರಿಯ ಅನುಭವಸ್ಥ ಆಟಗಾರ, ಅತ್ಯುತ್ತಮವಾದ ಪಾದಚಲನೆ.
ಟೈಮರ್ ಬೇಡ ಮಿಯಾ ರೀ, ಟೈಮರ್ ಅದಕ್ಕೆ ಟೈಮರ್ ಮಿಯಾ.
ಯಾವುದೇ ಅಂಕವಿಲ್ಲದೆ ಮರಳಿ ಗೂಡಿಗೆ. ದಾಳಿಯಲ್ಲಿ ಗಿರೀಶ, ಇಪ್ಪತ್ತೊಂದು ಜೆರ್ಸಿ ನಂಬರ್ ಆಟಗಾರ, ಅದ್ಭುತವಾದ ಪಾದಚಲನೆಯೊಂದಿಗೆ ಎಂಟಿ ರೆಡ್ ಈಗ ಬರ್ತಿದ್ದಾರೆ ಹರೀಶ, ಜೆರ್ಸಿ ನಂಬರ್ ಎರಡರ ಆಟಗಾರ, ನಿಧಾನಗತಿಯ ದಾಳಿಯಲ್ಲಿ ಯಾವುದೇ ಅಂಕವಿಲ್ಲದೆ ವಾಪಸಾತಿ. ಥರ್ಡ್ ರೈಡ್ ಕರೋಯ ಮರೋ ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಅನಂತ್ ಅದ್ಭುತವಾದ ಪಾದಚಲನೆಯೊಂದಿಗೆ ಮಾಡು ಇಲ್ಲವೇ ಮಡಿ ದಾಳಿ, ಅಂಕವನ್ನು ತರಲೇಬೇಕು. ಅದ್ಭುತವಾದ ಬ್ಲಾಕ್. ಥರ್ಡ್ ರೈಡ್
ಒಂದು zero in favour of Jattigeshwara Nirudi.
ಮತ್ತು ದಾಳಿಯಲ್ಲಿ ಒಂದನೇ ಕ್ರಮಾಂಕದ ನೀಳಕಾಯದ ಆಟಗಾರ ಟಚ್ ಪಡೆದಿದ್ದಾನೆ ಎಂದಪ್ಪ ಒಂದು ಅಂಕದೊಂದಿಗೆ
Two love ಎರಡು ಶೂನ್ಯ.
ಮತ್ತೆ ಮತ್ತೊಮ್ಮೆ ಗಿರೀಶ ಅತ್ಯಂತ ಟೂ ಟಚ್ ಮಾಡಿದ್ದೇನೆ ಎಂಬ ಮತ್ತೆ ಮತ್ತೆ ಟೂ ಟಚ್. ಮತ್ತೊಮ್ಮೆ ದಾಳಿಯಲ್ಲಿ ನೀಳಕಾಯದ ಆಟಗಾರ ನವೀನ, ನವೀನ ಎಕ್ಸ್ಪ್ರೆಸ್ ಫ್ರಾಮ್ ಜಟ್ಟಿಗೇಶ್ವರ್ ನೀರೋಡಿ.
ಎರಡು ಶೂನ್ಯದೊಂದಿಗೆ
ಕಾಲ್ಹರಣದ ತಂತ್ರ ನವೀನನ ಕುತಂತ್ರ. Time out first half five time first
ಎರಡು ಶೂನ್ಯ.
ಎರಡು ಶೂನ್ಯ. ಮತ್ತೆ ದಾಳಿಯಲ್ಲಿ ಗಿರೀಶ. ಲೈನ್ ಅಂಪೈರ್ ವಿಭಾಗದಲ್ಲಿ ನಾನು ಒಂದೆಡೆ ಆದರೆ ಇನ್ನೊಂದೆಡೆ ಭಾಸ್ಕರ.
ತಮ್ಮ ಗಮನ ಲೈನ್ ಮೇಲೆ ಇರಲಿ. ಲೈನ್ ಅಂಪೈರ್ಸ್. ಮತ್ತೆ ದಾಳಿಯಲ್ಲಿ ಹರೀಶ ಒಂದು ಅಂಕದೊಂದಿಗೆ ತಂಡದ ಮೊತ್ತ
ಮೂರು ಝೀರೋ.
Very good. ಅದ್ಭುತವಾದ ಪಾದಚಲನೆಯೊಂದಿಗೆ ತುಳಸಾಣಿ ತಂಡದ ಆಟಗಾರ ಓ ಉತ್ತಮ. ಅಷ್ಟು ಬೇಗ ವೇದಿಕೆ ಎದುರುಗಡೆಗೆ ಟಾಸ್ ವಿನ್ಗಾಗಿ ಆಗಮಿಸಬೇಕು. ತಡವಾಗಿ ಬಂದ ಕಪ್ತಾನರಿಗೆ ಒಂದು ಟೆಕ್ನಿಕಲ್ ಪಾಯಿಂಟ್ ಅನ್ನು ನೀಡಲಾಗುವುದು. Super tackle is on. What's going on? ದಾಳಿಯಲ್ಲಿ ಹರೀಶ ಅಲಿಯಾಸ್ ಹಂಡೆ. Wow wow Jersey number ಹತ್ತನೇ ಆಟಗಾರ.
ಇನ್ನು ಖಾತೆ ತೆರೆಯದ ಆದಿಶಕ್ತಿ ಬಿ.
ಕಾರ್ನರ್ ವಿಭಾಗದಲ್ಲಿ crazy star Ravichandran.
Five love ಐದು ಝೀರೋ.
ತಂಡದಲ್ಲಿ ವಿಭಿನ್ನ ಜೆರ್ಸಿಯನ್ನು ಧರಿಸಿರುವಂತಹ ನಂಬರ್ ಒನ್ ಆಟಗಾರ. ಮುಂದಿನ ಟಾಸ್ಗಾಗಿ ನವೋದಯ ಹಕ್ಕಿಗದ್ದೆ ಹಾಗೂ ಆದಿಶಕ್ತಿ ತುಳಸಾಣಿ ಎ ತಂಡದ ಆಟಗಾರರು ಆದಷ್ಟು ಬೇಗ, ಸಮಯದ ಅಭಾವ ಇರುವುದರಿಂದ ಆದಷ್ಟು ಬೇಗ ಟಾಸ್ ವಿನ್ಗಾಗಿ ಆಗಮಿಸಬೇಕಾಗಿ ಕೇಳ್ತಾ ಇದ್ದಾರೆ. ಈಗಾಗಲೇ ಆಲ್ಔಟ್ನೊಂದಿಗೆ ಕೊನೆಯ ಎರಡು ನಿಮಿಷ.
ಒಂಬತ್ತು ಶೂನ್ಯದೊಂದಿಗೆ ಈ ಒಂದು ಪಂದ್ಯಾಟ ಸಾಗಿ ಬರ್ತಾ ಇದೆ.
Both team captains, last two minutes. Wow, ಅದ್ಭುತವಾದ ಬ್ಲಾಕ್ ನಿರೋಡಿ ತಂಡಕ್ಕೆ. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ರೈಡ್ಗೆ ತೆರಳಿದ್ದಾರೆ.
ಅದು ಕಿಟ್ಟ ರೀ ರಮೇಶ.
ಅದ್ಭುತವಾದ ಚಲನಚಿತ್ರಗಳನ್ನು ಮಾಡುತ್ತಾರೆ ಕ್ರೇಜಿ ಸ್ಟಾರ್ ರವಿಚಂದ್ರನ್.
ಕೊನೆಯ ಒಂದು ನಿಮಿಷ. ಅಂಕ ಕೊಟ್ಟ ಹರೀಶಣ್ಣ.
ಖಾತೆ ತೆರೆದುಕೊಂಡು ಒಂದು ಹತ್ತರೊಂದಿಗೆ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಂಬತ್ತು ಅಂಕಗಳ ಮುನ್ನಡೆಯಲ್ಲಿ ಶ್ರೀ ಜಟ್ಟಿಗೇಶ್ವರ ನಿರೋಡಿ ತಂಡದ ಆಟಗಾರರು.
ಆದಿಶಕ್ತಿ ತುಳಸಾಣಿ ತಂಡಕ್ಕೆ ಖಾತೆ ತೆರೆಯಲು ಅವಕಾಶ ಕೊಟ್ಟಂತಹ ಹರೀಶಣ್ಣ ಹಾಗೂ ರವಿಚಂದ್ರಣ್ಣನವರಿಗೆ
ಮತ್ತೊಂದು ಟ್ಯಾಕಲ್ ಮುಖಾಂತರ
ಕೃಷ್ಣಣ್ಣನವರು ಧನ್ಯವಾದಗಳು.
ಪಾಯಿಂಟ್ ಅನ್ನು ಸೇರಿಸಿಕೊಳ್ತಾ ಇದ್ದಾರೆ.
ದಾಳಿಯಲ್ಲಿ ಗಿರೀಶಣ್ಣ.
ಎರಡು ಹತ್ತು.
ಇದು ಕೊನೆಯ ರೇಡ್ ಆಗುವ ಸಾಧ್ಯತೆ ಇಲ್ಲ, ಮತ್ತೊಂದು ರೇಡ್ ಇದೆ.
ಈ ಒಂದು ಪಂದ್ಯಾಟವನ್ನು ಹತ್ತು ಎರಡರೊಂದಿಗೆ ಶ್ರೀ ಜಟ್ಟಿಗೇಶ್ವರ ನಿರೋಡಿ ತಂಡದ ಆಟಗಾರರು ತಮ್ಮದಾಗಿಸಿಕೊಂಡಿದ್ದಾರೆ. ನವೋದಯ ಫ್ರೆಂಡ್ಸ್ ಹಕ್ಕಿಗದ್ದೆ.
ನವೋದಯ ಹಕ್ಕಿಗದ್ದೆ ಹಾಗೂ ಆದಿಶಕ್ತಿ ತುಳಸಾಣಿ ಎ ತಂಡದ ಆಟಗಾರರು.